ಯಾರು ಮಗ ಅಂತ ಕೇಳ್ತಾರೆ. ಇವ್ರು ಯಾರು ಮಕ್ಕಳು ಹಂಗಾರೆ? ಅದನ್ನ ಪ್ರಶ್ನೆ ಹಾಕೊಳ್ಳಿ ಅವರು. ಈ ದೇಶಕ್ಕೆ ಹುಟ್ಟ್ಯಾರೋ ಏನು ಬೇರೆ ದೇಶದವ್ರಿಗೆ ಹುಟ್ಟ್ಯಾರೋ ಅಂತ ಬದಲು ಈ ದೇಶದಾಗ ಹುಟ್ಟಿದವ್ರ ಬಗ್ಗೆ ಯಾರಿಗೆ ಹುಟ್ಟಿರ ಅಂತಾರೆ ಅಂದ್ರೆ ಅಂದಮೇಲೆ ಇವ್ರು ಯಾರಿಗೆ ಹುಟ್ಟ್ಯಾರ ಅಂತ ನನ್ನ ಪ್ರಶ್ನೆ ಈಗ. ಯಾರು ಮಗ ಅಂತ ಕೇಳ್ತಾರೆ. ಇವ್ರು ಯಾರು ಮಕ್ಕಳು ಹಂಗಾರೆ? ಅದನ್ನ ಪ್ರಶ್ನೆ ಹಾಕೊಳ್ಳಿ ಅವರು. ಈ ದೇಶಕ್ಕೆ ಹುಟ್ಟ್ಯಾರೋ ಏನು ಬೇರೆ ದೇಶದವ್ರಿಗೆ ಹುಟ್ಟ್ಯಾರೋ ಅಂತ ಬದಲು ಈ ದೇಶದಾಗ ಹುಟ್ಟಿದವ್ರ ಬಗ್ಗೆ ಯಾರಿಗೆ ಹುಟ್ಟಿರ ಅಂತಾರೆ ಅಂದ್ರೆ ಅಂದಮೇಲೆ ಇವ್ರು ಯಾರಿಗೆ ಹುಟ್ಟ್ಯಾರ ಅಂತ ನನ್ನ ಪ್ರಶ್ನೆ ಈಗ. ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಏನೇನೋ ಮಾತಾಡ್ತಾರೆ ಇವ್ರು ಬಾಯಿಗೆ ಬಂದ ಮಗ ಇವರೆಲ್ಲ. ಇವ್ರ ಸೌಜನ್ಯತೆನ ಇವರು ಮೊನ್ನೆ ಯತ್ನಾಳ ಮುಧೋಳದಲ್ಲಿ ಮಾತಾಡಿದಾರಲ್ಲ, ಇವ್ರ ಸೌಜನ್ಯತೆ ತೋರಿಸ್ಕೊಡ್ತಾ ಇದು. ಯಾರು ಮಗ ಅಂತ ಕೇಳ್ತಾರೆ. ಇವ್ರು ಯಾರು ಮಕ್ಕಳು ಹಂಗಾರೆ? ಅದನ್ನ ಪ್ರಶ್ನೆ ಹಾಕೊಳ್ಳಿ ಅವರು. ಈ ದೇಶಕ್ಕೆ ಹುಟ್ಟ್ಯಾರೋ ಏನು ಬೇರೆ ದೇಶದವ್ರಿಗೆ ಹುಟ್ಟ್ಯಾರೋ ಅಂತ ಬದಲು ಈ ದೇಶದಾಗ ಹುಟ್ಟಿದವ್ರ ಬಗ್ಗೆ ಯಾರಿಗೆ ಹುಟ್ಟಿರ ಅಂತಾರೆ ಅಂದ್ರೆ ಅಂದಮೇಲೆ ಇವ್ರು ಯಾರಿಗೆ ಹುಟ್ಟ್ಯಾರ ಅಂತ ನನ್ನ ಪ್ರಶ್ನೆ ಈಗ. ಇವ್ರು ಯಾರು ಹುಟ್ಟಿದ್ದಾರೆ? ಇವರು ಭಾರತ ದೇಶದವ್ರಿಗೆ ಹುಟ್ಟಿದಾರೋ ಏನು ಬೇರೆ ದೇಶದಾಗ ಹುಟ್ಟಿ ಬಂದವರು? ಅವ್ರು ಭಾರತ ದೇಶಕ್ಕಾಗಿ ಹೋರಾಟ ಮಾಡಿಲ್ಲ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ, ಜೀವ ತ್ಯಾಗ ಮಾಡಿಲ್ಲ. ಸುಮ್ಮನೆ ಮಾತಾಡಿದರೆ ಧರ್ಮದ ಆಧಾರದ ಮೇಲೆ, ಯಾವುದ್ಯಾವುದೋ ವಿಷಯ ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಅದಕ್ಕೆ ಇವೆಲ್ಲ ಬಿಡಬೇಕು ಭಾರತೀಯ ಜನತಾ ಪಕ್ಷದವರು. ನ್ಯಾಯಯುತವಾಗಿ ಭಾರತ ದೇಶದಲ್ಲಿದ್ದೀವಿ. ಭಾರತದ ದೇಶದ ತತ್ವ ಸಿದ್ಧಾಂತ ಏನು, ಪ್ರಜಾಪ್ರಭುತ್ವ ಅಂದ್ರೇನು, ಜಾತ್ಯತೀತ ಅಂದ್ರೇನು. ಇವತ್ತು ಇವರು ಕೂಡ ಪವಿತ್ರವಾದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವತ್ತು ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡ್ತಾರಲ್ಲ, ಆ ಸಂವಿಧಾನದ ಮೇಲೆ ಗೌರವ ಇದೆ ಇವರಿಗೆ.